ಹೆಸರ ಕತ್ತೆಯ ನೇರುತ್ತ ಬಂದನು ಬೇಸರಿಲ್ಲದೆ ಕನ್ನಡ ಜಗ. ಹೆಸರ ಕತ್ತೆಯ ನೇರುತ್ತ ಬಂದನು ಹೆಸರಿಲ್ಲದೆ ಕನ್ನಡ ಜಗ. ತೈತದಿನ್ನತ ತದಿನ್ನದೆ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತಾ?
ಜನ ಯಾರು ಅಂತ ಗೊತ್ತಾಗ್ಲಿಲ್ಲ ಅವರ.
ಯಾರು ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಆಶ್ಚರ್ಯ.
ಮೇಲ್ ಮಾಡುವ ಒಂದು ಇಲ್ಲ.
ಓ, ಯಾಕೆ ಇವತ್ತಿಲ್ಲ? ಇವತ್ತು ಕೆಳಗೂ ಇದ್ದಾರೆ, ಮೇಲೂ ಇದ್ದಾರೆ. ಹಾ,
ಅಲ್ಲಿ ನಿಮ್ಮ ತಲೆ ಮೇಲೆ ಇಲ್ಲ ನಂದೆ.
ಓ ಹಾಗೆ ಹಾಗಲ್ಲ, ಇವತ್ತು ಗೆಲುವಾಗಲಿಲ್ಲ ಅಂತ ಹೇಳಿದ್ರೆ ಇನ್ನು ಯಾವಾಗ ಗೆಲುವಾಗುದು?
ಹಾ ಹಾ, ಪರವಾಗಿಲ್ಲ.
ಪ್ರಶ್ನೆ ಇಲ್ಲ ನೋಡಿ.
ಹಾ, ಓ
ಅದಲ್ಲ ಸ್ವಾಮಿ, ನಮ್ಮ ಪರಿಚಯ ಆಗಿರ್ಲಿಕ್ಕಿಲ್ಲ ಅಂತ.
ಇಲ್ಲಪ್ಪ.
ರಾಜ ರಜಕ
ರಜಕ
ಅಗಸ
ಅಗಸ
ಮಡಿವಾಳರು
ಓಹೋ, ಮಡಿವಾಳಣ್ಣ.
ಅಂತ ಮಡಿವಾಳನ ಮಡಿವಾಳ ಹೇಳಲಿಕ್ಕೆ ನೀವು ಆಕಳಿಕೆ ಮಾಡೋ ಉದುರಿ ಬಿದ್ದವರು ನಾವು
ಛೇ, ಹಾಗೆಲ್ಲ ಆಗುದ್ರೆ ಹೀಗೆಲ್ಲ ಇರ್ತಿತ್ತ?
ಅಲ್ಲ, ಸೀನವಾಗಿ ಬಿದ್ದದ್ದ ನಾವು ಅಲ್ಲ.
ಛೇ, ಹಾ,
ಮಡಿವಾಳರೇ,
ಮಡಿವಾಳ್ರಿ, ರಜಕರೇ,
ರಜಕರೇ, ಹಾಗೆ ಸ್ವಾಮಿ, ಅದು ನಿಮ್ಮ ತಪ್ಪಲ್ಲ, ನಮ್ಮ ಉದ್ಯೋಗ ನೋಡಿಕೊಂಡು ನೀವು ಮಡಿವಾಳರು ಅಲ್ಲ ಮಡಿವಾಳ ಅಂತ ಹೇಳುವುದು.
ಹೇಳಿ. ಹಾ,
ಒಂದು ವಿಷಯ ಹೇಳ ನಿಮಗೆ, ನಿಜವಾಗಿ ನಮ್ಮ ಉದ್ಯೋಗ ಇದು ಅಲ್ಲವೇ ಅಲ್ಲ, ನಾವು ಬೇರೆ ಉದ್ಯೋಗ ಮಾಡಬೇಕಿತ್ತು.
ಅದೇ ಹೇಳಿ. ಮತ್ತೆ ಹಾ,
ಹಾಗಾದ್ರೆ ಮಡಿ ಮಾಡ್ತಾ ಇದ್ದೇವೆ ಯಾಕೆ?
ಯಾಕೆ?
ಇದು ಬಂದ ಶಾಪ ಸ್ವಾಮಿ.
ಶಾಪ?
ಮಡಿವಾಳರ ಶಾಪ ಒಂದು ಕತೆ ಯಾರಿಗೆ ಗೊತ್ತಿಲ್ಲಲ್ಲ?
ಇಲ್ಲ, ಗೊತ್ತಿಲ್ಲ.
ಕತೆ ಕೇಳಿ ಹಾಗಿದ್ರೆ, ಬಹಳ ಕಾಲದ ಹಿಂದೆ ನಮ್ಮ ಪರಮೇಶ್ವರ ಇಲ್ವಾ,
ಹಾ ಹಾ, ಯಾವ ನಿಮ್ಮ ಪಕ್ಕದ ಮನೆ?
ಅವಲ್ಲ ಮರರೇ ಕೈಲಾಸವಾಸ ದೇವರು ಪರಮೇಶ್ವರ ಹಾಗೂ ಪಾರ್ವತಿ.
ಓ ದೇವರು. ಹಾ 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 ಹಾ, ಪಾರ್ವತಿ ಪರಮೇಶ್ವರರು.
ಹೌದೌದು, ಬೆಳ್ಳಿ ಬೆಟ್ಟದಲ್ಲೇ ಇದ್ದು ಬಹಳ ಬೇಸರಗೊಂಡು ಒಂದ್ ಸುತ್ತ ಭೂಲೋಕಕ್ಕೆ ಹೋಗಿ ಬರುವ ಅಂತೇಳಿ ಕೆಳಗಡೆ ಬಂದ್ರಂತೆ.
ಗುಂಡು. ಹಾ ಹಾ, ಆಮೇಲೆ
ಬಂದು ನೋಡುವಾಗ ಒಂದು ನದಿ ಹರಿತಾ ಇತ್ತು.
ಹಾ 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 ಹಾ,
ನೋಡಿ ಸಂತೋಷ ಆಯ್ತು. ಇಲ್ಲೇ ಒಂದು ಸ್ನಾನ ಮಾಡಿಕೊಂಡು ಹೋಗುವಂತೇಳಿ ಗಂಡ ಹೆಂಡತಿಬ್ರು ಅಲ್ಲೇ ಸ್ನಾನ ಮಾಡಿದ್ರು.
ಪಾರ್ವತಿ ಪರಮೇಶ್ವರ.
ಹಾ, ಪರಮೇಶ್ವರ ಸ್ನಾನ ಮಾಡಿ ಮೇಲೆ ಬಂದ ಉಟ್ಕೊಳ್ಳೋದಂತದಿಲ್ಲಲ್ಲ, ಒಂದು ಚರ್ಮ ಮಾತಿರುವುದಲ್ವಾ, ಅದನ್ನ ಹೀಗಂದ ಅದೇ ಉಟ್ಕೊಂಡೆ.
ಹಾ ಹಾ, ಆಯ್ತಪ್ಪ.
ಆ ಪಾರ್ವತಿ ಹಾಗಲ್ಲಲ್ಲ, ಸೀರೆ ಎಲ್ಲ ಒದ್ದೆ ಆಗಿತ್ತು.
ಹಾ,
ಆ ಒದ್ದೆಯಾದ ಸೀರೆಯನ್ನು ಮಡಿ ಮಾಡಿ ಅಲ್ಲೇ ಒಣಗಿಸಿ ಬೇರೆ ಬಟ್ಟೆಯನ್ನು ಉಟ್ಕೊಂಡು ಹೊರಟರು.
ಹ್ಞೂ, ಹಾಂ, ಒಟ್ಟು. ಹಾಂ ಹಾಂ
ಹೋಗುವಾಗ ಒಂದು ಜಾತ್ರೆ ನಡೀತಾ ಇತ್ತು ಆ ಊರಲ್ಲಿ.
ಹಾಂ ಹಾಂ
ಜಾತ್ರೆ ನೋಡ್ಕೊಂಡೆ ಹೋಗುವ ಅಪರೂಪದಂತ ಒಂದು ಸುತ್ತಾಗಿ ಜಾತ್ರೆ ನೋಡಿಕೊಂಡು ನೇರ ಕೈಲಾಸಕ್ಕೆ ಹೋದ್ರು.
ಹಾಂ ಹಾಂ, ಅದೇ ದಿವಸ ಹಾಂ
ಅದೇ ದಿವಸ ಅದೇ ಹೊಳೆ ಕಡೆ ನಮ್ಮ ಜಾತಿಯೊಂದು ಹೆಂಗಸು ಬಟ್ಟೆ ತೊಳೆದಕ್ಕಾಗಿ ಹೊಳೆಗೆ ಹೋಯಿತು.
ಹಾಂ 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 ಹಾಂ
ಬಟ್ಟೆ ತೊಳೆಯುತ್ತಾ ಇರುವಾಗ ಪಕ್ಕದಲ್ಲಿ ನೋಡೋ ಒಂದು ಸೀರೆ ಇತ್ತು, ಒಳ್ಳೆ ಸೀರೆ.
ಹಾಂ ಹಾಂ
ಇದ್ಯಾರು ಒಣಗಿ ಹಾಕಿದ್ದಾರೆ? ಆಚೆ ಈಚೆ ನೋಡಿದ್ರೆ ಯಾರು ಕಾಣಲಿಲ್ಲ.
ಹ್ಞೂ
ಒಳ್ಳೆ ಸೀರೆ ಅಲ್ವಾ, ನನಗೆ ಇರಲಿ ಅಂತೇಳಿ ಆ ಸೀರೆ ತಕೊಂಡು ಮನೆಗೆ ಬಂದು.
ಹಾಂ ಹಾಂ
ಒಂದು ವರ್ಷ ಕಳೆಯಿತು. ಮತ್ತ ಪರಮೇಶ್ವರ ಪಾರ್ವತಿ ಬೇಸರ ಆಯಿತು.
ಹಾಂ
ಮತ್ತೆ ಮೂಲಕಕ್ಕೆ ಹೋಗುವಂತ ಬಂದು ಅದೇ ಹೊಳೆಯಲ್ಲಿ ಸ್ನಾನ ಮಾಡಿದ್ರು.
ಹಾಂ ಹಾಂ ಹ್ಞೂ
ಸ್ನಾನ ಮಾಡಿ ಪಾರ್ವತಿ ನೆನಪಾಯ್ತು, ಓ ಒಂದು ಸೀರೆ ಬಿಟ್ಟು ಹೋಗಿದ್ದೆ, ಅದೇ ಸೀರೆ ಉಟ್ಕೊಂಡು ಹೋಗು ಅಂತೇಳಿ ಹೀಗೆ ನೋಡುದು.
ಹ್ಞೂ ಹ್ಞೂ ಹಾಂ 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 ಹಾಂ
ಅಲ್ಲಿ ಆ ಸೀರೆ ಇಲ್ಲ. ತಲೆ ಬಿಸಿ ಆಯ್ತು ಇವಳಿಗೆ, ಎಲ್ಲಿ ಹೋಗಿರ್ಬೋದು, ಏನೇನೇ ನೋಡುವ ಅಂತೇಳಿ ಹೋಗುವಾಗ ಅದೇ ದಿವಸ ಜಾತ್ರೆ ಆಗ್ತಿತ್ತು.
ಹಾಂ
ಜಾತ್ರೆಯಲ್ಲಿ ತಿರ್ತಾ ಇದ್ರು ಗಂಡ ಹೆಂಡತಿ.
ಹಾಂ ಹಾಂ ಹಾಂ
ಆ ಜಾತ್ರೆಗೆ ನಮ್ಮ ಜಾತಿ ಹೆಂಗಸಿಲ್ವಾ, ತಕೊಂಡು ಹೋದ ಸೀರೆಯನ್ನ ಉಟ್ಕೊಂಡು ಅದೇ ಜಾತ್ರೆ ಬಂದಿದ್ಲು ಅವಳು.
ಹಾಂ ಹೊಸ ಸೀರೆ ಅಲ್ಲ, ಒಂದು 4 ಜನ ಇರ್ತಾರೆ.
ಹೊಸ ಸೀರೆ ಅಲ್ವಾ, ಒಂದು ವರ್ಷ ಉಡ್ಲೇ ಇಲ್ಲ, ಹಾಗೆ ಇಟ್ಟಿದ್ಲು ಅವಳು.
ಹೌದಪ್ಪ, ಒಂದು ಜಾತ್ರೆ ಪೇಟೆ ದಿನ ಒಂದೇ ಹುಟ್ಟ.
ಅವತ್ತೇ ಉಟ್ಕೊಂಡು ಬಂದದ್ದು. ಹಾ, ತಿರುಗುವ ಅಂತೇಳಿ ಹಾಕ್ತಿರುವಾಗ ಆ ಕಡೆಯಿಂದ ಈಶ್ವರ ಪಾರ್ವತಿ ತಿರುಗ್ತಾ ಇದ್ರು.
ಹೌದಪ್ಪ. ಹಾಂ, ಪಾರ್ವತಿಗೆ ಬಂದಿರಲ್ಲ.
ಹಾ, ಪಾರ್ವತಕ್ಕ, ಯಾವ ಪಾರ್ವತಕ್ಕ ಮಾರಾಯ, ಪಾರ್ವತಿ. ಹಾ, ಪಾರ್ವತಿ ಹೀಗೆ ತಿರುಗುವಾಗ ಈ ಹೆಂಗಸನ್ನು ನೋಡಿದ್ಲು.
ಹಾಂ ಹೌದಪ್ಪ.
ಉಟ್ಟ ಸೀರೆ ಯಾರದ್ದು? ಪಕ್ಕ ತಲೆ ಹೋಯ್ತು ಇವಳಿಗೆ.
ಹ್ಞೂ
ಎಲ್ಲ ಆವತ್ತು ನಾನು ಒಣಗಾಕಿದ ಸೀರೆಯನ್ನ ಇವಳು ಉಟ್ಕೊಂಡು ಬಂದಿದ್ಲ, ಎಲ್ಲ ಸೊಕ್ಕೆ ಇವಳಿಗೆ.
ಹಾಂ ಹಾಂ ಜಗಳ ಶುರು ಆಯ್ತು ಅಲ್ಲೇ.
ಜಗಳ ಮಾಡಲಿಲ್ಲ, ಜಗಳ ಮಾಡ್ಲಿಕ್ಕೆ ಹೋಗ್ಲೇ ಇಲ್ಲ ಪಾರ್ವತಕ್ಕ, ಜಗಳ ಆಗಿಲ್ಲ.
ಹಾಂ, ಹೆಂಗಸರು ಜಗಳ ಆಗಲಿಲ್ಲ. ಆಮೇಲೆ
ಅಲ್ಲೇ ಸಂಕಲ್ಪ ಮಾಡುತ್ತೆ, ನಾನು ಮಡಿ ಮಾಡಿಟ್ಟಂತ ಸೀರೆಯನ್ನ ನೀನು ಕದ್ಕೊಂಡು ಉಟ್ಕೊಂಡು ಬಂದಿಯಲ್ವಾ, ಇವತ್ತಿನಿಂದ ನನ್ನ ಶಾಪ ನಿಮಗೆ, ನೀವು ಮಡಿವಾಳರಾಗಿ ಹೋಗಿ.
ಎಂತ ಅಂತೇಳಿ? ಹಾಂ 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 ಓ, ಅಲ್ಲಿಂದ ಹೊಸ ನಾಮಕರಣ.
ಆ ಶಾಪ ಬಂತೇ ಇಲ್ವಾ?
ಹ್ಞೂ ಹಾಂ
ಆದ್ರೆ ನಾವು ಬುದ್ಧಿವಂತರು, ಕೊಟ್ಟದ್ದ ಶಾಪ ಆದರೂ ನಾವು ವರವನ್ನಾಗಿಸಿಕೊಂಡಿದ್ದೇವೆ. ಆವತ್ತದೇ ಉದ್ಯೋಗ ನಮಗೆ, ಮಡಿ ಮಾಡುವುದೇ.
ಆ ಮಟ್ಟಿ ನೀವು ಅಡ್ಡಿಲ್ಲ. ಹೌದಪ್ಪ, ಹೇಳಿ.
ಹಾಗಂತ ಸ್ವಾಮಿ ತಾತ್ಸಾರ ಮಾಡುವಾಗಿಲ್ಲ.
ಹಾಂ,
ನಮ್ಮ ಆಸನ ಯಾವುದು?
ನಿಮ್ಮದು ಶಿಲಾಸನ.
ಶಿಲಾಸನ.
ಹಾಂ, ಸಿಂಹಾಸನ.
ಮಹಾರಾಜರದ್ದು ಅದಕ್ಕಾದ್ರೂ ಕುತ್ತುಂಟು.
ಹಾಂ
ನಮ್ಮ ಶಿಲಾಸನಕ್ಕೆ ಯಾವ ಸಮಸ್ಯೆಯೂ ಇಲ್ಲ.
ಹಾಂ ಹ್ಞೂ
ಯಾಕೆ? ಅಲ್ಲಿಗೆ ಮತ್ತೊಬ್ಬ ರಾಜ ಬಂದು ಎಳೆದು ಹಾಕಿ ಅವನು ಕೂತ್ಕೊಳ್ಬಹುದು. ನಮ್ಮ ಶಿಲಾಸನಕ್ಕೆ ನಾವು ಬಿಟ್ಟರೆ ಮತ್ತೆ ಯಾರು ಎಳೆದು ಹಾಕೋರೇ ಇಲ್ಲ.
ಕಲ್ಲು ಹೊಡೆಯೋರು ಬರಬೇಕಷ್ಟೆ.
ಇನ್ನು ಕಲ್ಲೋಟ್ರಿ ಬಂದ್ರೆ ನಾವು ಬಿಡ್ಬೇಕು ಜಾಗ ಬಿಟ್ಟರೆ ಮತ್ತೆಲ್ಲ ಹೋಗುದಿಲ್ಲ. ಅಷ್ಟು ವಿಶ್ವಾಸ ಉಂಟು ನೋಡಿ.
ಹಾಂ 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 ಅಲ್ಲ, ಅಕ್ಷರ ಮೂರೇ.
ಅರಸ ಅಗಸ ಅಕ್ಷರ ಎಷ್ಟು? ಮೂರೇ.
ಹಾಂ
ನಾವು ಒಂದು ಕಾಲದಲ್ಲಿ ಅರಸರೇ ಆಗಿದ್ದೆವು.
ಹೌದಾ?
ಏನು ಮಾಡೋ ಹೇಳಿ ಸ್ವಾಮಿ?
ಹಾಂ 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 ಹ್ಞೂ
ಆ ಮೂರಕ್ಷರದಲ್ಲಿ ಒಂದಕ್ಷರದ ಕೆಳಗಡೆ ಗೆದ್ಲೆ ತಿಂದೋಯ್ತು, ಆ ರಾ ಹೇಳೋದು.
ಹಾಂ
ಅಲ್ಲಿಂದ ಅರಸ ಹೋಗಿ ಅಗಸ.
ಹಾಗಾದದಲ್ಲ.
ಹೀಗೆಲ್ಲ ಪ್ರಕರಣ ಉಂಟು.
ಅಲ್ಲ, ಆ ಲೆಕ್ಕದಲ್ಲಿ ನಿಮ್ಮ ಆ ಜನ್ಮ ಶತ್ರು
ಮತ್ತೆ ಇಷ್ಟ ಹಾ, ಅದೇ ಗೆದ್ದಲು.
ಗೆದ್ದಲು. ಹ್ಞೂ
ಅದು ಸಿಗಬಾರ್ದು ಅಂತ ನೋಡ್ತಿದ್ದೆ, ಈಗ ಸಿಕ್ಲಿ ಅಂತೇಳಿ.
ಹಾಂ, ಅಡ್ಡಿಲ್ಲ.
ಇನ್ನು ಉಂಟು ನೋಡಿ, ನಾವು ಮಡಿ ಮಾಡುವಂತೇಳಿ ಎಲ್ಲ ಬಟ್ಟೆ ಅಲ್ಲ.
ಹಾಂ, ಅಲ್ಲ, ನೀವೀಗ ಅದೆಲ್ಲ ಇಲ್ಲ, ಒಟ್ಟಾರೆ ಮೇಲೆ ಬಟ್ಟೆ ತೊಳೆಯೋರು.
ಹೌದು ಹೌದು,
ಒಂದು ನಮ್ಮ 4 ಜೊತೆ ಬಟ್ಟೆ ಉಂಟು, ತೊಳ್ಕೊಡ್ತೀರಾ?
ಅದು ನಿಮ್ಮ ತಪ್ಪಲ್ಲ ಭಾಗವತ್ರೆ, ನೀವು ಕೇಳಿ ಸರಿ ಉಂಟು.
ಹಾಂ, ಎಂತ?
ಎಲ್ಲುಂಟು ಪುರ್ಸೋತ್ ನಿಮಗೆ?
ಹಾಂ, ಹ್ಞೂ, ಆಮೇಲೆ
ಬಟ್ಟೆ ತಳ್ಕೊಳತ್ರ, ಕೊಟ್ಟದ್ದು ಎಣಸಿ ಇಟ್ಟುಕೊಳತ್ರ, ಎಂತ ಮಾಡ್ತಾರೆ ಅಂದ್ರೆ ಅಷ್ಟು ಒತ್ತಡ ಅಂತ.
ಹಾಂ ನಮ್ಮ ಚಂದ ನೋಡಿ ಕೊಡ್ತಾರಲ್ಲ, ನಾವು ಎಣಿಸ್ತಾ ಇರೋದು. ಹಾಂ, ಮತ್ತೆ ಹಾಂ ಹಾಂ ಹಾಂ,
ಚಚ ಚಂದ ಅಂತಲ್ಲ ಹೇಳಿದ್ದ, ನಿಮ್ಮ ಪ್ರಯತ್ನಕ್ಕೆ ಕೊಡುವುದು. ಆ ಪುರುಷೋತ್ತರದ ಕಾರಣ ನೀವು ತೊಳ್ಕೊಳ್ಳಿಕ್ಕೆ ಆಗಿಲ್ಲ. ನಂಗೆ ಬರುವಾಗ ವಾಸನೆ ಬಂತು
ಅದು ನಮ್ಮದಲ್ಲ, ನೀವು ಬರುವಾಗಿಲ್ಲೋ ಒಳದಾರೆ ಬಂದ್ರಿ, ಬಹುಶಃ ಅದೇ ವ್ಯತ್ಯಾಸ ಆಗಿದೆ.
ಗುಮ್ಮಂತ ನೋಡಿ. ಅಲ್ಲ, ಒಂದು ಗುಮ್ಮಂತಲ್ಲ ಅದು.
ಗುಮ್ಮಿಲಿ ಏನಿದ್ರೆ ಗಮ್ಮ, ಎಲ್ಲ ಪರಿಮಳ ದ್ರವ್ಯ ಹಾಕ್ಕೊಂಡು ಗಮ್ಮ ಅಂತ ಇದ್ದೀವಿ.
ಅದು ಪರಿಮಳ ದ್ರವ್ಯ.
ಹಾಂ, ಹೌದೇ,
ಓ, ಅದೇ ಅದೇ ಅದ ಗುಮ್ಮಲ್ಲ ಗಮ್ಮ.
ಗಮ್ಮ
ನನಗೆ ಗುಮ್ಮ ಆಯ್ತು ಹೇಗೆ?
ಸುಳ್ಳಲ್ಲ, ಅದು ಹೇಗೆ?
ನೀವು ಗಮ್ಮ ಆಗ್ಬೇಕು ಅಂತ ಹೊಡ್ಕೊಂಡು ಬಂದಿದ್ರ? ಅದು ಬೆವರು ತಾಗಿ ಮೊದಲೇ ಗುಮ್ಮಾಗಿತ್ತ, ಇದು ಹೊಡ್ಕೊಂಡ್ರ ಮೇಲೆ ಗಮ್ಮೋಗಿ ಗುಮ್ಮ ಆಯ್ತು.
ಅಲ್ಲಲ್ಲ, ಸಣ್ಣ ವ್ಯತ್ಯಾಸ ಆಯ್ತು.
ಎಂತ
ನೀವು ಇವತ್ತು ಯಾವ ತಗೊಂಡು ಬಂದ್ರಿ?
ನಾವು ಎಲ್ಲಿ ಹೋಗೋಗಲ್ಲ ತಕೊಳ್ಳೋರಲ್ಲ, ತಗೊಳ್ಳಿಕ್ಕೆ ವ್ಯವಸ್ಥೆ ಅಂತ ಉಂಟು, ಅಲ್ಲೇ ತಕೊಳ್ಳೋರು ನಾವು.
ಹಾಂ ಹಾಂ ಹಾಂ, ಅಡಿಲ್ಲ ಅಡಿಲ್ಲ.
ಇರ್ಲಿ ಸ್ವಾಮಿ, ವಿಷಯ ಹೀಗೆ ಅಂತ. ಇರ್ಲಿ ಇರ್ಲಿ, ನಿಮ್ಮಲ್ಲೇ ಮಾತಾಡ್ತಾ ಇದ್ರೆ ಸಮಯ ಆಯ್ತು.
ಹೌದಪ್ಪ, ನೀವು ಹೊರ ಹೋಗದೆ.
ಕಂಸ ಮಹಾರಾಜರ ಬಟ್ಟೆ ಇದು. ಈಗ ಒಂದು ಕೆಲಸ ಆಯ್ತು ನೋಡಿ.
ಹಾಂ, ಯಾರ್ದು?
ಈಗ ಎಲ್ಲ ಬಟ್ಟೆ ಯಾರದ್ದು? ಮಹಾರಾಜರ ಬಟ್ಟೆ.
ಹೌದಪ್ಪ.
ನಾನು ಹೋಗದೆ ಅವ್ರು ಕೋಣೆಯಿಂದ ಹೊರಗೆ ಬರುವುದಿಲ್ಲ.
ಹಾಂ, ಅಂದರೆ
ಅಂದ್ರೆ ಅವ್ರಿಗೆ ಬೇರೆ ಬಟ್ಟೆ ಇಲ್ಲವಾಗಿದ್ರೆ.
ಅದೇ ಕೇಳುದು ನಾನು, ಮಡಿಯಾದ ಬಟ್ಟೆಯನ್ನು ಉಟ್ಟು.
ಅಲ್ಲಲ್ಲಲ್ಲ, ಮಡಿಯಾದ ಮೊಟ್ಟೆಯನ್ನು ಮುಟ್ಟೆ ಹೊರಗೆ ಬರುವುದವರು.
ಅಡಿಲ್ಲ ಅಡಿಲ್ಲ.
ಹಾಗೆ ಕಾಯ್ತಾ ಇರಬಹುದು.
ಹಾಂ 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 ಹಾಂ
ಹೇಗೆ ಉಂಟಲ್ಲ ನಮ್ದು ವಾಹನ, ಕತ್ತೆಯನ್ನು ಏರಿ ಹೊರಟು ಬಿಡ್ತೇನೆ ನೋಡು. ಅಷ್ಟು ಚುರುಕು ಮಾಡಬೇಡಿ ಈಗ,
ಹಾಂ, ನಿಧಾನವಾ?
ಸ್ವಲ್ಪ ನಿಧಾನ.
ತೈತ ತೈತ
ಹೀಗೆ ಹೋದ್ರೆ ಇನ್ನು 3 ವರ್ಷ ಆದ್ರೂ ಅವ್ರು ಕೋಣೆಯಲ್ಲೇ ಇರ್ತಾರೆ, ಅವ್ರು ಹೊರಗೆ ಬರುವುದಿಲ್ಲ ಮತ್ತೆ.
ತೈತ ತೈತ ನಿನ್ನ ನಿತ್ತ ತೈತ ನಿನ್ನ ನಿತ್ತ ತೈತ ನಿನ್ನ ತೈತ ತೈತ ತೈತ.
ಕೊಡಿಯಪ್ಪನೂ ಅಲ್ಲ, ಕೊಡಿಯಪ್ಪೂ ಅಲ್ಲ, ಅದಲ್ಲ ತಲೆ ಬಿಸಿ ಆಯ್ತಲ್ಲ ಮಾರಾಯ.
ಎಂತ ತಲೆಬಿಸಿ ಎಂತ ಆಯ್ತು?
ಆಶ್ಚರ್ಯ ನೋಡಿ, ಈ ದಾರಿಯಲ್ಲೇ ಯಾವತ್ತು ಬರುವೋ ನಾನು, ಒಂದು ದಿವಸವೂ ದಾರಿಯಲ್ಲಿ ಬರುವಾಗ ನನ್ನ ಕಂಡಂತ ಮರವೋ ಗಿಡವೋ, ಬಾಗಿದ ಮರ ನಾವು ಬರುವಾಗ ನಮಗೆ ಗೌರವ ಕೊಟ್ಟು ನೆಟ್ಟಗಾಗ್ತದೆ.
ಹಾಂ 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 ಹಾಂ.
ನೆಟ್ಟಗಿದ್ದ ಮರವು ನಮಗೆ ಗೌರವ ಕೊಡಬೇಕು ಅಂತ ಬಾಗ್ತದೆ. ಇದ್ದಂತೆ ಕಲ್ಲು ಮಣ್ಣು ನಾವು ಬರುವಾಗ ಬದಿಗೆ ಹೋಗ್ತದೆ.
ಹ್ಞೂ,
ಹಾಗಿರುವ ಏನೂ ತಾಗುವುದಿಲ್ಲ ಯಾವತ್ತು. ಇವತ್ತೇನೋ ತಾಗದಾಗಾಯ್ತಲ್ಲ, ಅದೇ ಆಶ್ಚರ್ಯ, ಏನಿರ್ಬೋದು ಅಂತ.
ಓಹೋ, ತಾಗಿದ್ದು ಕಲ್ಲು ಮಣ್ಣು ಮರ ಅಲ್ಲ ಮಕ್ಕಳೇ.
ಹಾ.
ಬರಲ್ಲ. ಇಲ್ಲಿ ಬಾರ ಎಂತ? ಹೌದಾ? ಅಷ್ಟು ವಾಸನೆ ಬರ್ತಾ ಉಂಟಾ? ಹಾಗೆಲ್ಲ ಮಾಡ್ಕೊಳ್ಬಾರ್ದು ಎಂತ ಹೆಸ್ಗೆ. ಇಲ್ಲಯ್ಯ, ನೀನೆಯ?
ನೀನು
ನಾನಾ? ಎಲ್ಲಿ ನೋಡಿದೆ? ಓ, ಹೀಗೆ ಮಾಡ್ದಕ್ಕೆ ಇದು ನೋಡಿದೆ ಅಂತ. ಇದಲ್ಲ, ನಾನು ಕರೆದದ್ದು ನಿಮ್ಮನ್ನ. ಹೌದನಯ್ಯ?
ಓ ಸರಿ,
ದಾರಿಯಲ್ಲಿ ಬರುವಾಗ ಆ ಕಡೆ ಬರ್ತಾ ಇರ್ತಾರೆ.
ಖಂಡಿತ
ಬರುವವ್ರಿಗೆ ಏನ್ ಮಾಡಬೇಕು? ದಾರಿಯನ್ನು ಬಿಡ್ಬೇಕು ಹೋಗ್ಲಿಕ್ಕೆ.
ಹೌದಪ್ಪ.
ಅದು ಬಿಟ್ಕೊಂಡು ತಾಗಿ ನಿಲ್ಲುವುದಲ್ಲ, ಗೊತ್ತಾಯ್ತಲ್ಲ?
ಈಗ ನಾನು ಯಾರಿಗೆ
ತಾಗಿದೆಯಲ್ಲ ನನಗೆ.
ನಿನಗೆ ಗೊತ್ತಾಗ್ಲಿಲ್ಲ ಪುಣ್ಯಾತ್ಮ, ನಿನಗೆ ಅರ್ಥವೇ ಆಗಲಿಲ್ಲ.
ಕಣ್ಣೆಲ್ಲುಂಟು?
ನಿಂಗೆಲ್ಲುಂಟು, ನನಗೆಲ್ಲುಂಟು, ನಿಂಗೆ ಕಾಣುದಿಲ್ವಾ?
ಮುಖದ ಮೇಲೆ. ನಿಂಗಿಲ್ಲ, ನಿಂಗೆ ಗೊತ್ತಿಲ್ವಾ? ನಿನ್ನ ಕಣ್ಣು ನಂಗೆ ಕಾಣ್ತದೆ, ನಿಂಗೆ ಕಾಣುದಿಲ್ವನಾ?
ನೀ ನಂಗೆ ಕಾಣ್ತಾ ಇದ್ದೆ.
ಸರಿ ಉಂಟು ಅಂತ ಆಯ್ತಾಗಿದೆ.
ಮತ್ತೆಂಥದ್ದು
ಸರಿ ಇದ್ದ ನೀನು ನಂಗೆ ಯಾಕೆ ತಾಗಿದ್ದು?
ಪುಣ್ಯಾತ್ಮ, ನಿನಗೆ ನಾನು ತಾಗದ್ದಲ್ಲ, ನೀನು ನನಗೆ ತಾಗಿಸಿಕೊಂಡದ್ದು.
ಹೊಚ್ಚ ತಾಗು ಕಾಲದಲ್ಲೇ ತಾಗಿಸ್ಕೊಂಡ ಮಗ ನಾನಲ್ಲ. ಇನ್ನು ತಾಗ್ಲಿಕ್ಕೂ ಕೊಲಸ ಪ್ರಶ್ನೆ ಉಂಟಾ? ತಾಗಿಸಿಕೊಳ್ಳೋ ಪ್ರಶ್ನೆ ಇಲ್ಲ.
ಯಾಕಲ್ಲ ತಾಗಿಸ್ಕೊಂಡು ಹೌದಾ ಅಲ್ವೋ?
ಮಾತಾಡ್ತಾ ಹಾ ತಾಕ್ತೆ ಅಂತ ಬಂದವರಿಗೂ ಬೇಡ ಅಂತ ಹೇಳ್ದವ ನಾನು.
ಅಂದ್ರೆ
ಹಾ, ಹಾಗಿರೋ ನಾ ತಾಗಿಸ್ಕೊಳ್ತಾನ?
ಪವಿತ್ರತೆಯ ದ್ಯೋತಕ ಅನುಮಾನವಿಲ್ಲ.
ಹೌದು, ಯಾರು ಗೊತ್ತಾಯ್ತಾ?
ಸುಳ್ಳ ನೀನು ಅಂತದ್ದು ಎಂತದ್ದ ಅಂತದ್ದು ಎಂತದ್ದು
ಅಂತ
ಅಂತದ್ದು
ಅಂತದ್ದು ಅವನ ಕಣ್ಣಿಗೆ ಹೊಡೆದ್ಬಿಡುವೆ. ಹಾ, ತಾಕೊಂಡು ಕೊಂಡ್ಬಿಡ್ತ ಹೊಂತದ್ದು.
ಏ ಹೊಡೆದ್ರೆ ರವಿ ಮೇಲೆ ಆಣೆ,
ಹ್ಮ್ ಅಂತ ಆಣೆ ಮಾಡಿ ನಂಗೇನು?
ಸೂರ್ಯನ ಮೇಲೆ ಆಣೆ ಎಂದೆ.
ಹಾ, ರಾಜ ರಜಕ ನಾನು.
ಯಾರು?
ಯಾರಯ್ಯ ರಜಕ, ಯಾರಯ್ಯ ರಜಕನಿ ನಿಲ್ಲು ನೋಡಿತ್ತ, ಯಾರಯ್ಯ ರಜಕಾನಿ ನಿಲ್ಲು ನೋಡಿತ್ತ, ತೋರುವಿ ಮಡಿವಸ್ತ್ರ ಈವುದು ಮತ್ತ, ತೋರುವಿ ಮಡಿವಸ್ತ್ರ ಈವುದು ಮತ್ತ.
ಏನೋ
ಸೇರು ನಿನ್ನಾಲಯ ಬೇಗನೆ ಸುವುದು, ಸೇರೋ ನಿನ್ನಾಲಯ ಬೇಗಲೇಸುವುದು, ಮೀರಿದರಿ ಮಾತ ಕೇಡು ಬಂದಪುದು, ಮೀರಿದ ಈ ಮಾತ ಕೇಡು ಬಂದಪುದು. ಯಾರಯ್ಯ ರಾಜಕ ನೀನೆಲ್ಲೋ ನೋಡಿತೋ.
ಓ ಹೋ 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 ಹೋ.
ಯಾವ ಜಾತ್ರೆಯೋ ರಥ ಎಳಿತಾ ಇದೆಯಲ್ಲ.
ಆಯ್ತಾ? ಅದಲ್ವಾ?
ಓ ಹೋ ಹೋ ಹೋ.
ಓ ಹೋ ಹೋ ಹೋ, ಮಡ್ವಳ್ ಪೋರ.
ಹಾ, ಮಡುವಳ ಪೋರ.
ಓ ಹೋ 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 ಹೋ, ಬಟ್ಟೆ ಮಡಿ ಮಾಡುವವ.
ಹ್ಮ್ ಹ್ಮ್ ಒಳ್ಳೆ ಸಂಸ್ಕಾರ ಮಾತೇ ಉಂಟು.
ಏನು?
ಸಂಸ್ಕಾರ ನಾಲಿಗೆ ಅರುಹಿತು ಅಂತ
ಹೌದು, ಒಂದು ಮಾತಿದ್ದು ಹೌದು.
ಅಲ್ವಾ? ಇಲ್ಲೇ ಗೊತ್ತಾಗ್ತಾ ಉಂಟು ನಿಮ್ಗೆ ಎಷ್ಟು ಸಂಸ್ಕಾರ ಉಂಟು ಅಂತ.
ಅಂದ್ರೆ
ಈಗ ನನ್ನ ವಯಸ್ಸೇನು, ನಿಮ್ಮ ವಯಸ್ಸೇನು?
ಹಾ, ನೀನು ಹಳೆಯವ, ನಾವು ಕಿರಿಯವ.
ಹಳೆಯವಲ್ಲ ಬೇಡ, ಹಳೆಯವಲ್ಲ ಬೇಡ, ನಿಮ್ಮಿಂದ ಹಿರಿಯವ ಅದು ಸಾಕು.
ಅಳಿತು ಅಳಿತು.
ನಾವು ತಿಳ್ಕೊಂಡಾಗ ನಮ್ಮಿಂದ ಹಳೆಯವರು
ಆಯ್ತಾ? ಹಾಗಾಗ್ತದೆ ಅದು. ಹಾಗಾದ್ರೆ ಅವರು ಹಳೆಯರೇ ಆಗಿದ್ರೆ
ನೋಡು.
ನಮ್ದವ್ರದ್ದು ಒಂದೇ ಪ್ರಾಯ.
ಹೌದಲ್ಲ?
ಅದೇ
ಆ ಬಟ್ಟೆ ಅವರು ಅಡ್ಡಿಲ್ಲ,
ನಮ್ಮ ಚೂರು ಹೆಚ್ಚಾಯ್ತಷ್ಟೇ, ಬಾಳಲ್ಲ, ಅವ್ರಿಗೆ ಚೂರು ಹೆಚ್ಚಾಗಿದೆ.
ಅವ್ರಿಗಿಂತ ಸ್ವಲ್ಪ ಹಳೆಯವ.
ಹಿರಿಯವ, ಹಳೆಯವ ಬೇಡ.
ಹಾ, ಹಿರಿಯ. ಸರಿ ಸರಿ,
ಹೌದಾ? ಈ ಹಿರಿತನಕದ ಗೌರವ ಕೊಟ್ಟು ಮಡಿವಾಳ ಪೋರೆ ಹೇಳುದಲ್ಲ, ಮಡಿವಾಳರೇ, ಹಾ, ರಾಜ ರಜಕರೇ, ಅಗಸರೇ, ಹಾ
ಹಾ ಕೊಡ್ತೇನೆ. ಹಾ, ಓ ಗೌರವ ಕೊಡುವ, ಗೊತ್ತಿಲ್ಲ ಅಂತಲ್ಲ, ಕೊಡುವ. ಓ ರಜಕರೇ, ಓ ಮಡಿವಾಳರೇ, ಓ ಬಟ್ಟೆ ತೊಳಿಬವರೇ, ಇದು ನೀನು ದಾರಿಯಲ್ಲಿ ತಿರುಗಾಡ್ತಾ ಇದ್ದೀಯಲ್ಲ
ಎಂತ ಗೌರವ ಮಾರ. ಮಡಿವಾಳರೇ, ರಜಕರೇ, ನೀನೇ. ಇದು ಯಾರೋ ಹೇಳ್ದಿರ್ಬೇಕು ಉಂಟು. ಹೀಗೆ ಗೌರವ ಕೊಡುವುದಾ?
ಅಂದ್ರೆ ಅದಕ್ಕೂ ನೀವು ಆಗ್ಬೇಕಾ?
ಕೊನೆಗೆ ನೀನು, ಮತ್ತೆ ಅದಕ್ಕೂ ನೀವಾಗ್ಬೇಕು.
ನನ್ನ ಕಲ್ಪನೆ ಇಲ್ಲ ಈ ದಾರಿಯಲ್ಲಿ ನಿಮ್ಮನ್ನ ರಥ ಬರ್ತದೆ ಅಂತ.
ಹಾ ಹ್ಮ್
ಕತ್ತೆಯನ್ನ ಏರಿ ಬರುವಂತಹ ನಿಮ್ಮನ್ನ ಕಂಡಾಗ
ಆ ಸೊಗಸು, ಆ ಚಂದ, ಆ ಕತ್ತೆ
ಏಯ್ ಅದೆಲ್ಲ ಬೇಡ, ಕತ್ತೆ ಹೇಳ್ಬೇಡ. ಏ ಕತ್ತೆ ಕತ್ತೆ
ಬಿಡ್ತೇನೆ ನಿನಗೊಂದು ಲತ್ತೆ.
ಹೇಳ್ಬಾರ್ದು ಅಂತ ಗಾರ್ಧವ
ಏ ಆಗಲ್ಲ,
ಅಂತದ
ಗಾರ್ದಪವನ್ನ ಏರಿ ಬರುವಂತ ನಿನ್ನನ್ನ ಕಂಡಾಗ ಈಗ ಸಮಾಧಾನ ಆಯ್ತು.
ಹಾ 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 ಕುದುರೆ ತಮ್ಮ ಅಂದ್ರೆ ಒಡ್ಡಿಲ್ಲ.
ಅಲ್ಲ, ಅದಕ್ಕೆ ಸಂಬಂಧ ನೀ ಕಲ್ಪಿಸ್ಕೊ, ನಂಗೆ ಗೊತ್ತಿಲ್ಲ.
ಅದು ಹಾಗೆ.
ಏ ಪುಣ್ಯಾತ್ಮ,
ಅದು ಕುದುರೆ ತಮ್ಮ, ಇದಾನೆ ತಮ್ಮ, ಸರಿ ಆಯ್ತು.
ಹಾ ಹಾ ಅದು ಬೇಡ, ನಾವು ಜನವೇ ಆನೆ.
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಏನಾಗಿದೆ? ಅಯ್ಯೋ, ಮಾರಾಯ ತಪ್ಪಾಗೋಯ್ತು ಮಾರ.
ಎಂತ?
ನಾನು ಮೊದಲು ಬರುವಾಗ ಏನು ಹೇಳಿದೆ? ಬರುವ ಗುಮ್ಮಂತು ಅಂತ ಹೇಳಿದೆ, ಹೌದಾ?
ಹೌದು,
ನಿಮ್ಮದಲ್ಲ ಮಾರ್ರೆ ಕರ್ಮ, ಈ ಮಕ್ಕಳದ್ದು. ನಿಮ್ಮದು ಯಾವತ್ತೂ ಪರಿಮಳವೇ.
ಈಗ ಗೊತ್ತಾಯ್ತಲ್ಲ?
ನೀವು ಒಂದಲ್ಲ ನಾಲ್ಕು ನಾಲ್ಕು ಜೊತೆ ತಿರುಗ್ತೀರಿ ನೀವು. ನಾನು ಪಾಪ ಊರಿಗೆ ಹೇಳಿದೆ, ಈ ವಾಸನೆ ಬರ್ತಿರೋದು ನಿಮ್ಮದು.
ಬಟ್ಟೆಲ್ಲ ಮಲಿನವಾಗಿತ್ತು, ಅದಕ್ಕಾಗಿ ಈ ಬಟ್ಟೆಯನ್ನು ಶುಚಿ ಮಾಡಿಕೊಂಡು ಬಾ.
ಅದಕ್ಕೆ ಹಾ ಹಾ
ಆ ಕಡೆ ಗಂಟಿನಲ್ಲಿರುವಂತ ಬಟ್ಟೆಯನ್ನು ನಮಗೆ ಕೊಟ್ಟೆ ಅಂತಾದ್ರೆ ನಿನಗೆ ಲೇಸಹುದು, ಇಲ್ಲದಿದ್ದರೆ ಈ ಮಾತು ಮೀರಿದರೆ ಕೇಡು ಬಂದಪ್ಪದು.
ಹಾ ಲೇಸ್ ಹೌದು. ಹಾ
ಎಳೆಯ ಬಾಲರೇ ಸಾಕು. ಬಾಲಕ ಬಾಲಕ
ಹಾ ಹಾ, ಹೋಗ್ಲಿ ಹೋಗ್ಲಿ,
ಎಂತ ಎಂತ ಹಳೆ ಗಾಡಿ
ಅವನ ಮೆಟ್ರೋ ಹೋಗೋದಿಲ್ಲ.
ಎಳೆಯ ಬಾಲರೇ ಸಾಕು. ಎಳೆಯ ಬಾಲರೇ ಸಾಕು, ಗಳಗ ಬೇಡಿರಿ ಒಪ್ಪ ಇಳೆಯ ಕಂಸನಿಗೆ. ಸಲ್ಲಿಸುವ ಕಾರ್ಯವು ನೆಲೆಯಿಲ್ಲದವರು ನೀವು ಚಲಿಸಿರಿ ಬಂದ ಹಾಗೆ.
ನಿನ್ನಂತ
ಆ ಕೊನೆಗೆ ಇದೊಂದೇ ಅಂತದ್ದು ಅಂತ ಅರ್ಥ ಆಗಲಿಲ್ಲ. ಯಾರಿಗೆ ಕೊಡ್ಲಿಕ್ಕಿದ್ದದ್ದು?
ಹಾ, ನಾವು ಸಾಲ ಉಂಟು ಹೇಳ್ತಿದ್ದೆ, ವ್ಯವಸ್ಥೆ ಮಾಡುವಂತ ಹೇಳ್ತಿದ್ದೆ ನಾನು.
ಹಾ, ತೆಗೆದುಕೊಳ್ಳಬಹುದು ಯಾರಾದ್ರೂ ಬಂದು.
ಅದಲ್ಲ, ಒಂದು ಶೈಲಿ ಅದು. ನಿಮ್ಮ ಮಾತುಗಳು ಹಾಗತ್ತು.
ಅಂದ್ರೆ ನೀ ತಕೊಂಡ್ ಮಾಡದ್ದ ಇದು?
ಹಾ, ತಕೊಂಡು ಮಾಡದ್ದು ಎಲ್ಲ ತಕೊಂಡು ಮಾಡುವುದೇ. ಯಾರ್ದು ಸ್ವಂತ ಇಲ್ಲ ನೆನ್ಪಿಟ್ಕೋ. ಎಲ್ಲ ಬಿದ್ದಾಡ್ಕೆ ಹಾಕೋರೆ ಬಿಟ್ರೆ ಸ್ವಂತದ್ದು ಎಂಥದ್ದು ಇಲ್ಲ.
ಅದೆಲ್ಲ ಹೇಳಿದ್ದು ಅಂದ್ರೆ ಜಾಪು.
ಆ ಹಾಗೆ ಜಾಪೆ.
ಹಾ
ಯಾಕೆ ನಾನು ಮಾತಾಡಿದ್ದೆ? ಯಾಕೆ? ಮಕ್ಕಳು, ನನಗೂ ಮೊಮ್ಮಕ್ಕಳಿದ್ದಾರೆ, ಮೊಮ್ಮಕ್ಕಳ ಪ್ರಾಯ
ನೀ ಹಳೆಯವನೇ ಮಾತೇ ಇಲ್ಲ ಮತ್ತೆ.
ನಿಮ್ಮಿಂದ ಹಳೆಯ ಒಪ್ಕೊಳ್ತೇನೆ.
ಸರಿ.
ಆ ಲೆಕ್ಕಕ್ಕಾಗಿ ಪ್ರೀತಿಯಿಂದ ಮಾತಾಡೋ ಸಲಿಗೆಯಲ್ಲಿ ಮಾತಾಡುತ್ತೆ ಅಂತಂದ್ರೆ ನೀವು ಈ ಬಟ್ಟೆಯನ್ನು ಮಡಿ ಮಾಡಿಕೊಡ್ಬೇಕು,
ಹಾ, ಮಡಿ ಮಾಡಿದ ಬಟ್ಟೆಯನ್ನು ನಮಗೆ ಕೊಡಬೇಕು.
ಹೌದಾ?
ಹೌದು.
ಬರುವಾಗ ಹೊಳೆ ಕೆರೆ ಬಾವಿ ಯಾವುದು ಸಿಗ್ಲಿಲ್ವಾ?
ಹಾ, ಎಲ್ಲ ಸಿಕ್ಕಿತ್ತು,
ಸಿಕ್ಕಿದೆ, ತೊಳ್ಕೊಳ್ಳಿಕ್ಕೆ ಆಗ್ಲಿಲ್ವಾ?
ಆಗ್ತಿತ್ತು.
ಮತ್ತೆ ಹಾ
ನಾವು ಅವಸರವಾಗಿ ಹೊರಟವರು, ಮತ್ತೆ ಇದುವರೆಗೆ ನಮ್ಮ ಬಟ್ಟೆಯನ್ನು ನಾವು ತೊಳ್ಕೊಂಡು ಅಭ್ಯಾಸ ಇಲ್ಲ, ನಾವು ಬೇರೆಯವ್ರ ತೊಳಸದ್ದೆ.
ಹಾ,
ಅದಕ್ಕಾಗಿ ನಿಮ್ಮಂಥದ್ದು ಬಟ್ಟೆ ತೊಳೆಯುವ ಒಬ್ಬ ಸಿಗ್ಲಿಲ್ಲ ನನಗೆ. ಎಲ್ಲಿ ಹುಡುಕ್ತಾ ಇದ್ದೆ, ಅಷ್ಟೊತ್ತಿ ಸಿಕ್ಕಿದೆ.
ನಿಮ್ ಕೈಗೆ ಕುಟ್ರೋಗ ಹೊಡಿತಾನೆ.
ತೊಳ್ಕೊಳ್ಳಿಕ್ಕೆ ಆಗುದಿಲ್ಲ, ನಾವೇ ಬೇಕು ನಿಮಗೆ.
ಅಷ್ಟು ಸಮಯ ಹಾಳಾಗ್ತದಲ್ಲ.
ಹಾಗೆ ಬಟ್ಟೆ ತೊಳ್ಕೊಡ್ಲಿಕ್ಕೆ ಎಲ್ಲರ ಬಟ್ಟೆ ತೊಳೆಯುವಲ್ಲ ನಾನು.
ಮತ್ತೆ
ರಾಜ ರಜಕ್ಕಂದ್ರೆ ಏನು?
ಏನು
ಇಲ್ಲಿಯ ಮಹಾರಾಜರ ಬಟ್ಟೆ ಮಾತ್ರ ಮಡಿ ಮಾಡಿ ಕೊಡುವ ನೆನ್ಪಿಟ್ಕೋ.
ಅಂದ್ರೆ ಈ ಮಡಿ ಮಾಡಿದ ಬಟ್ಟೆ ಅಚ್ಚಚ್ಚೋ.
ಕಂಸ ಮಹಾರಾಜರದ್ದು.
ಅರಿಯೇಯ ರಜಕ ಅರಿಯೇಯ ರಜಕ ನಿನ್ನ ರಸ ಕಂಸನಿಗೆ
ಹೌದಾ?
ತರಳನ ಉಭಯರು ಅಳಿಯಂದಿರಾಗೆ, ತರಳನ ಉಭಯರು ಅಳಿಯಂದಿರಾಗೆ. ಪರಮ ಬಾಂಧವ್ಯವು ಉಡುಗೆಯ ಕೊಟ್ಟು,
ಆ
ಪರಮ ಬಾಂಧವ್ಯವು ಉಡುಗೆಯ ಕೊಟ್ಟು, ತೆರಳದಿರ್ತಾಡೆ ತಿಂಬೆ ಮೊದಲನೇ ಪೆಟ್ಟು, ತೆರಳದಿರ್ತಾಡೆ ತಿಂಬೆ ಮೊದಲನೇ ಪೆಟ್ಟು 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 ಪೆಟ್ಟು.
ಆ
ತೆರಳದಿರ್ತಾಡೆ ತಿಂಬೆ ಮೊದಲನೇ ಪೆಟ್ಟು ಪೆಟ್ಟು.
ಓ ರಜಕ,
ಮತ್ತ ಹಾಗೆ ಅಂದ ಹೇಳು.
ರಜಕರೇ,
ಕಂಸ ಮಹಾರಾಜ, ಕಂಸ ಮಹಾರಾಜ ಬೇರೆ ಅಲ್ಲ, ನಾವು ಬೇರೆ ಅಲ್ಲ.
ಹಾ, ಬರಲ್ಲ ಅಂದ್ರೆ
ನಮ್ಮಲ್ಲಿ ಪರಮ ಬಾಂಧವ್ಯವು.
ಹೌದಾ?
ಧರ್ಮ ಬಂದೇವೆ ಹೇಗಪ್ಪ?
ಹೌದು
ಪವಿತ್ರವಾಗಿರುವಂತ ಸಂಬಂಧ ಉಂಟು.
ನಿಮ್ಮಲ್ಲಿ ಅವರಲ್ಲಿ ಅದರಲ್ಲಿ ಪವಿತ್ರ ಸಂಬಂಧ
ಹೌದಾ?
ಹೌದು.
ಹೌದಪ್ಪ.
ಅಲ್ಲ, ಅವ್ರಿಗೆ ಪವಿತ್ರ ಸಂಬಂಧವೂ ಇಲ್ಲ. ಅವ್ರು ಹೇಗೆ ಅದು ನಂಗೆ ಗೊತ್ತುಂಟು. ಇವ್ರೆ ನೋಡು, ಕೇಳು, ಹಾ ಕತೆ ಕೇಳು. ಹಾ
ಅಂದ್ರೆ ಅವ ಕಂಸ ಮಹಾರಾಜ ನಮಗೆ ಸೋದರ ಮಾವ, ನಾವು ಅವನ ಮುದ್ದಿನ ಅಳಿಯಂದಿರು.
ಹಾ,
ಅವ ನನ್ನ ಅಣ್ಣ ಬಲರಾಮ,
ಅವ ನನ್ನ ತಮ್ಮ ಕೃಷ್ಣ, ನಾವಿಬ್ರೇ.
ರಾಮ ಕೃಷ್ಣರು, ಕೃಷ್ಣ ರಾಮರು ನಾವೇ
ಇವ್ರು ರಾಮನ, ನೀ ಕೃಷ್ಣ.
ಹಾ, ಹೌದಾ?
ಹಾಗಾಗಿ ಹೀಗೆ ಅಳಿಯಂದಿರು.
ಅಳಿಯಂದಿರು.
ನಾವೇ.
ಸರಿ ಉಂಟು ನೀ ಹೇಳಿ.
ಹ,
ಬರುವಾಗ ನಾನು ಕೇಳಿದೆ, ಬರುವ ನೀರು ಸಿಗ್ಲಿಲ್ವಾ?
ಹೌದು. ಹ
ಕೆರೆ ಬಾವಿ ಹಳ್ಳ ಯಾವುದು ಸಿಗ್ಲಿಲ್ವಾ?
ಹ
ಅದಕ್ಕೆ ನೀನು ಹೇಳಿದೆ ಬಟ್ಟೆ ತೊಳೆಯೋರು ಸಿಗ್ಲಿಲ್ಲ ಅಂತ ಹೇಳಿದೆ.
ಹ
ನೀರು ಸಿಕ್ಕಿದ್ರು ನಿಂಗೆ ಸಿಗುದಿಲ್ಲ.
ಹ ಯಾಕೆ?
ನೀ ಅಷ್ಟು ಪುಣ್ಯಾತ್ಮ.
ಹೌದೇನಾ?
ನಿನ್ನ ಕತೆ ನಂಗೆ ಗೊತ್ತುಂಟು.
ಎಂತ ಹೇಳ?
ನಿನ್ನಪ್ಪ ಇಲ್ಲಿಂದ ಹೊತ್ಕೊಂಡು ಹೋದ್ನಂತೆ ನಂದೇ ಗೋಕುಲಕ್ಕೆ.
ಹ ಹೌದು.
ಹೋಗುವಾಗ ಹೊಳೆ ದಾಟಿ ಹೋಗಬೇಕಿತ್ತು.
ಹ ಯಮುನೆಯನ್ನು ದಾಟಿ ಹೋಗ್ಬೇಕಿತ್ತು.
ಹಾಗೆ ಹೋಗ್ತಾ ಇರುವಾಗ ನೀರು ಬಂತಂತೆ, ಮಳೆ ಜೋರಾಯಿತು.
ಧಾರಾಕಾರವಾದ ಮಳೆ. ಹೌದು.
ಇನ್ನೇನು ನಿನ್ನ ಅಪ್ಪ ಮುಳುಗಿ ಅಲ್ಲ ಇದ್ದಂಥ ತೊಟ್ಲು ಸಹ ಮುಳುಗುವ ಸ್ಥಿತಿ ಬಂತಂತೆ.
ಹ ಹ
ಅಷ್ಟು ನೀರು ಬಂತು. ಅಷ್ಟೊತ್ತಿ ತೊಟ್ಟೊಳಗಿದ್ದಂತ ನೀನು ಕಾಲಾಡಿಸ್ತಾ ಇದ್ದೀಯಂತೆ. ಇದ್ದಕ್ಕಿದ್ದ ಹಾಗೆ ನಿನ್ನ ಕಿರು ಬೆರಳು ನದಿಗೆ ನೀರಿಗೆ ತಾಗಿತಂತೆ.
ಹ ಸಾಗಿ ನೀರು
ನೋಡು ಎಂತ ಪುಣ್ಯಾತ್ಮ ನೀನು. ನಿನ್ನ ಕಾಲ್ ನೀರು ತಾಕಿದ ತಕ್ಷಣವೇ ನೀರೇ ಇಬ್ಬಾಗ ಆಯ್ತು ಅಂತ ಆದ್ರೆ ನಿಂಗೆ ನೀರು ಸಿಗ್ತದ ಮತ್ತೆಲ್ಲಾದ್ರೂ ಹೋದ್ರೆ ನೀರು ನಿನ್ನ ಮುಡ್ಸ್ಕೊಳ್ಳೋದಿಲ್ಲ ಅಂತ ಅರ್ಥ ಅದು. ಆದ್ರೆ ನಿನ್ನ ಪಕ್ಷದವ್ರು ಭಯಂಕರ ಹೊಗಳಿ ಬಿಟ್ರು, ಅಯ್ಯೋ ಅವ ಭಯಂಕರ ಹಾಗೆ ಹೀಗೆ ಇಲ್ಲ ಮನುಷ್ಯ ಪುರುಷ ಅಂತೇಳಿ.
ಏನಂತ?
ನೀ ದರಿದ್ರ ಹಿಡ್ದವಂತ ಯಾರಿಗೂ ಗೊತ್ತೂ ಇಲ್ಲ.
ದರಿದ್ರ
ನೀ ಹೋದಲ್ಲಿ ನೀರಿರುತ್ತಿಲ್ಲ ಗೊತ್ತು ನಿನಗೆ.
ದರಿದ್ರ ಹಿಡ್ದವ್ ನೀನು.
ಯಾಕೆ?
ನೋಡ ನಿನ್ನ ರೂಪ.
ಏನು?
ಅತೇನ್ ರಾಜ ರಜಕ, ನಮ್ದು ಘನತೆ ಉಂಟು, ಗೌರವ.
ಬಹಳ ಮಾತಾಡ್ತಾ ಬೃಹಸ್ಪತಿ ಮೊಮ್ಮಗ.
ಹೌದೌದು. ಏನು?
ನಡ ಆ ತಲೆ ನೋಡ, ಬೋಳ್ ಮಂಡೆ,
ಆ ದರ್ಪಣದಲ್ಲಿ ನೋಡ್ಕ
ಹೌದು ಹೌದು.
ಹಣ್ಣು ಕೂದಲು, ಮೀಸೆ ನೋಡು ಕಪ್ಪು, ಒಂದಕ್ಕೊಂದು ಸಾಮ್ಯತೆ ಇಲ್ಲ.
ಅದಕ್ಕೇನೆ
ಇದು ಹಣ್ಣಾಗಿದೆ, ಇದು ಕಪ್ಪು ಉಂಟು, ಅಲ್ಲಿ ನೋಡು ತಲೆ ಮೇಲೆ ಅದು ಎಂಥದ್ದು ಇಲ್ಲ.
ಎಂಥದ್ದು ಇಲ್ಲ, ಒಂದು ಬಿಳಿ ಒಂದು ಕಪ್ಪು.
ಎಂತ ಕರ್ಮ
ಒಂದರಲ್ಲೇನೂ ಇಲ್ಲ. ಎಲ್ಲ ಸರಿ ಉತ್ತರ ಕೊಡುವ, ತಲೆಬಿಸಿ ಮಾಡಿಕೊಳ್ಳೋದು ಬೇಡ ನೀವು.
ಅಲ್ಲ, ಸಿಕ್ತು ಅಂತ ತಾಗಿಸ್ಕೊಂಡು ಬಂದ್ಯಾ?
ಇಲ್ಲ, ಉತ್ತರ ಕೊಡ್ತೆ, ಉತ್ತರ ಕೊಡ್ತೆ.
ಕೇಳು ಕೇಳು.
ಮೀಸೆ ಕಪ್ಪುಂಟು, ತಲೆ ಕೂದಲು ಇದ್ದ ಕೂದಲು ಹಣ್ಣಾಗಿದೆ, ಮೇಲ್ಗಡೆ ಕೂದಲಿಲ್ಲ.
ಇಲ್ಲ.
ಹಾಗಾದ್ರೆ ಹೀಗೆ ಯಾಕೆ?
ಯಾಕೆ?
ನಿನ್ನಲ್ಲಿ ಕೇಳೋದು. ಈಗ ನಿನ್ನಿಂದ ಅಪ್ಪನ, ಅಪ್ಪನಿಂದ ನೀನು,
ಅಪ್ಪನಿಂದ ನಾನು,
ಅಪ್ಪನಿಂದ ಮಗ, ಅಜ್ಜನಿಂದ ಅಪ್ಪ,
ಅಜ್ಜನಿಂದ ಅಪ್ಪ, ಅಪ್ಪನಿಂದ ನಾನು.
ಮಗ, ಹೌದಾ?
ಹೌದು ಹೌದು ಮಗ.
ನಾನು ಹಾಗೆ, ನನ್ನಿಂದ ಅಪ್ಪನಿಂದ ನಾನು, ನನ್ನಪ್ಪ ಅಜ್ಜನಿಂದ, ಅಜ್ಜ ಅಪ್ಪ ನಾನು, ಹೌದಾ?
ಹ ಹ ನೀನು.
ಕ್ರಮ ಪ್ರಕಾರ ಕೇಳು, ಹಿರಿಯವರು ಯಾರಿದ್ರಲ್ಲಿ?
ಅಜ್ಜ ಅಜ್ಜ.
ಅಜ್ಜ ಹಿರಿಯವ. ಪ್ರಾಯದ ಲೆಕ್ಕದಲ್ಲಿ ಅಜ್ಜ ಮೊದಲು ಹೋಗುವುದಾ, ಮಗ ಮೊದಲು ಹೋಗುವುದಾ, ಅಲ್ಲ ಮತ್ತೆ ಅಪ್ಪ ಮೊದಲು ಹೋಗುವುದಾ?
ಹ ಹಾಗೆ ನೋಡ್ಲಿಕ್ಕೆ ಹೋದ್ರೆ, ವಯೋಮಿತಿಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ಅಜ್ಜ.
ಅಜ್ಜ ಮೊದಲು ಹೋಗ್ಬೇಕು, ಆಮೇಲೆ ಅಪ್ಪ, ಆಮೇಲೆ ಮಗ.
ಹೌದು
ಕ್ರಮ ಹೀಗೆ ಅಲ್ವಾ?
ಹೌದು.
ನಂದು ಹಾಗೆ.
ಹೇಗೆ
ಇದು ಅಜ್ಜ, ಅಜ್ಜ ಹೋಗಿದ್ದಾನೆ, ಅಪ್ಪ ಹೋಗಲಿ ಶುರು ಮಾಡಿದ್ದಾನೆ. ಇದು ನಾನು ಗಟ್ಟಿಯಾಗಿದ್ದೇನೆ.
ನಿನ್ನ ಮಕ್ಕಳು ಮರಿ ಮಕ್ಕಳು.
ಇದ್ದಾರೆ ಇದ್ದಾರೆ. ಹಾಗೆ ಹಾಗಾಗಿ ಹೀಗೆ ಬಿಟ್ಟರೆ ಇವತ್ತು ಇರುತ್ತೆ ಅಂತದಿಲ್ಲ ಏನು?
ನಮ್ಮಲ್ಲಿ ಪರಮ ಬಾಂಧವ್ಯ ಇರುವುದರಿಂದ ಆ ಬಟ್ಟೆಯನ್ನು ಕೊಟ್ಟೆ ಅಂತಾದ್ರೆ ನಿನಗೆ ಒಳ್ಳೇದು, ಇಲ್ಲಂತಾರೆ
ಹಾ, ಒಳ್ಳೇದು.
ಇಲ್ಲದಿದ್ದರೆ ತಿಂತೇವೆ ಮೊದಲನೇ.
ತಿಂಬೆ ನೀ ಮೊದಲನೇ.
ಅವರೇ ಸುಗ್ಗಿನ ಮಾತನು ಅವರೇ.
ಅವರೇ ಸುಗ್ಗಿನ ಮಾತರು ಈ ಸಾವಿರಿ ಮತ್ತೆ ತರಳರೆಂದಿನೊಂದ ಬಿಟ್ಟೆ ಕೊಳತಿ ಸುಗಲು ಮರಣವ ಗಾಂಭೀರಿ ಅರವುವೆ ಆಣೆ ಇಟ್ಟೆ.
ಅಲ್ಲ, ಈಗ ಧೈರ್ಯ ಬಂತು ನಮ್ಗೆ. ಮಗ ಹೋಗ್ಲಿಕ್ಕಿದ್ದವ ಇನ್ನು ಗೊಟ್ಟಿ ಇದ್ದಾನೆ ನೋಡು.
ಮತ್ತೇನ
ಶ್ವಾಸ ಬಿಟ್ಕೊಂಡು ಮಾತಾಡ್ತಾ ಇರ.
ಅಜ್ಜ, ಅಪ್ಪ, ಮಗ.
ದಾರಿ ಮಧ್ಯದಲ್ಲಿ ಜೋರ ಆಡ್ತಾನಲ್ಲ.
ಇಟ್ಕೊಳ್ಳ.
ಅದಂತಕ್ಕದು
ಬಿಚ್ಚೋಯ್ತಾ? ಅಪ್ಪಪ್ಪ, ಏನು ಮಕ್ಕಳು ಅಂತ ಸಲಿಗೆಯಿಂದ ಮಾತಾಡಿದ್ರೆ ಬಹಳ ಹರಟೆ ಮಾಡ್ತೀರಲ್ವಾ? ಮರ್ಯಾದೆ ಹೇಳ್ತೇನೆ, ಸುಮ್ಮನೆ ಹೋದ್ರೆ ಹಾಗೆ ಲಪ್ಪೆಟ್ಟೆ.
ಏನು ನಿನ್ನ ಬಟ್ಟೆ ಗಂಟು ಕೊಡುದಿಲ್ಲ.
ಹಾ, ಕೊಡುದಿಲ್ಲ,
ನಿನ್ನ ಬಟ್ಟೆ ಗಂಟು ಯಾವ ಬೇಕಾ? ಹೋಗ ಹಾಗೆ
ಅಗತ್ಯ ಅಗತ್ಯ ಇಲ್ಲ. ಇಂಥ ಮಡಿವಾಳರು ಹಲವಾರು ಅಲ್ಲ, ರಾಜ ರಜಕರು ಹಲವಾರು
ಸಿಗ್ತಾರೆ ಎಲ್ರಿಗೂ ಮಡಿವಾಳ ಅಂತ ಹೇಳ.
ಹೋಗ.
ಹೇಳುವುದಿಲ್ಲ.
ನಮ್ ಜಾತಿ ಒಬ್ಬಿದ್ದ ಬಿಗು ಇದ್ದ
ಉಂಟಾ?
ಹೊಯ್ ಹೊಯ್, ಎಂತ ಹೇಸಿಗೆ ಮಾರ್ರೆ,
ಬೇಸಿಗೆ ಅಲ್ಲ,
ಹಾಸಿಗೆ
ಎಂತ ಆಯ್ತಾ? ನೀವು ಹುಡುಕುದೆಂತ ಹುಡುಕುದೆಂತ?
ಗಂಟೆಲ್ಲ ಐತೆ ಮಾರ್ರೆ.
ಎಂತ ಗಂಟೆ?
ಹೋಗ ಹೋಗ, ಅಗತ್ಯ ಇಲ್ಲ, ಅಗತ್ಯ ಇಲ್ಲ.
ಬಟ್ಟೆ ಬಟ್ಟೆ ಗಂಟೆ.
ಇದ್ದವರು ಮೂವರಲ್ಲಿ.
ಕಳ್ಳ ಕಳ್ಳ ತಿನ್ನು ಬಾ, ತಿಂದು ಕೊತ್ತೆ ಬಾ, ಒಂದ್ ಕೊತ್ತೆ ಬಾ.
ಹೈ ಹೇಳ್ಬೇಕು.
ಸತ್ಯ ಹೇಳ, ನೀ ಒಳ್ಳೆ ಹುಡುಗ, ನೀ ಹೆಚ್ಚು ಮಾತಾಡಲಿಲ್ಲ. ನೀನು ಮಾತಾಡಿದ್ರೂ ಸರಿಯಾದ ಮಾತಾಡಿದ್ದೆ, ಬ್ಯಾಡಿದ್ ಮಾತಾಡಲಿಲ್ಲ.
ಕೊಡ್ಲಿಲ್ಲ.
ಅವನು ತೆಗ್ದು ಹಾಕ್ದವ.
ಹೌದಾ?
ನಂಗೆ ಗೊತ್ತು ನಿನ್ನ ಬಗ್ಗೆ ಭಾಳ ಗೌರವ. ಹೌದಾ? ಕೈ ಹೀಗೆ ಮಾಡು, ಕಳ್ಳ ಕೈ ಕೊಡು, ಒಂದ್ ಸರಿ ಮಾಡು, ಅಯ್ಯೋ ಆ ಕೈ ಮಾಡು, ಒಟ್ಟಿಗೆ ಮಾಡು,
ಒಟ್ಟಿಗೆ ಮಾಡಿದೆ,
ಆ ಲಗ್ನ ಮಾಡು.
ನಾ ಮಾಡುದಿಲ್ಲ.
ಎಂತದ್ದ ಪಾಠಶಾಲೆ ನಿಂತು.
ಅಲ್ಲ, ಮೊಮ್ಮಕ್ಕಳು ಆಡ್ಸುದಿಲ್ವ?
ಹೇಳ್ದಲ್ಲ ಅಜ್ಜ ಅಂತೇಳಿ ಮೊಮ್ಮಕ್ಕಳು ಆಡಿಸ್ತಾ ಇದ್ದೆ. ಸರಿಯಾಗಿ ಹೇಳ್ತೇನೆ ನೀನು. ಏ ಹೇಳ್ತಾ ಕೊಡ, ಕೊಡ್ತೇ ಇಲ್ವಾ? ಕೊಡ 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 ಕೊಡೆ, ತಮಾಷೆ ಮಾಡಬೇಡ, ಕೊಡ. ಅದಕ್ಕೆ ಪ್ರಸಂಗ ಏನು? ಕೊಡ.
ತೈತ ತೈತ.
ರಾಜರಾಜಕರನ್ನ ಕೊಂದದ್ದಾಯ್ತು.
ಆಯ್ತು.
ತಡ ಮಾಡದೆ ಮಥುರಾ ನಗರವನ್ನ ಸಾರಿ ಬಿಡೋಣ.